ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಾಯಂ ಕೆಲಸವನ್ನ ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು. ನೇಮಕಾತಿಯಲ್ಲಿ ಆಗುತ್ತಿರುವ ಭ್ರಷ್ಟಾಚಾರವನ್ನು ತಡೆಗಟ್ಟಿ, ತಡೆಗಟ್ಟಿ. ಬೇಕೇ ಬೇಕು, ಬೇಕೇ ಬೇಕು. ವಯೋಮಿತಿಯನ್ನು ಐದು ವರ್ಷ ಸಡಲಿಕೆ ಮಾಡಿ, ಸಡಿಲಿಕೆ ಮಾಡಿ.
ಇವತ್ತು ಕರ್ನಾಟಕದ ರಾಜ್ಯದಾದ್ಯಂತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಏನು ಖಾಲಿ ಉದ್ಯೋಗಗಳಿದೆ ಆ ನೇಮಕಾತಿ ಮಾಡಿಕೊಳ್ಳಬೇಕಂತೇಳಿ, ಅದೇ ಥರ ನೇಮಕಾತಿಯಲ್ಲಿನ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕಂತೇಳಿ ಎರಡು ಪ್ರಮುಖ ಬೇಡಿಕೆ ಇಟ್ಕೊಂಡು, ಜೊತೆಗೆ ಏನು ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೊರೋನಾ ಕಾಲದ ಹೆಸರಿನಲ್ಲಿ ಆಗ ಕೂಡ ಆಗಿನ ಸರ್ಕಾರ ನೇಮಕಾತಿ ಮಾಡಿಕೊಳ್ಳಲ್ಲ, ನಂತರ ಬಂದಿರತಕ್ಕಂಥ ರಾಜ್ಯ ಸರ್ಕಾರ ಕೂಡ ಒಳ ಮೀಸಲಾತಿ ಹೆಸರಿನಲ್ಲಿ ಎರಡು ವರ್ಷದಿಂದ ಕೂಡ ನೇಮಕಾತಿ ಮಾಡಿಕೊಂಡಿಲ್ಲ. ಹೀಗಾಗಿ ಕನಿಷ್ಠ ಆರು ಏಳು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ನೇಮಕಾತಿ ನಡೆದಿಲ್ಲ. ಹಾಗಾಗಿ ಎಷ್ಟೋ ಜನ ಯುವಕರು ಕಷ್ಟಪಟ್ಟು ಓದಿ ಪದವಿನ ಪಡೆದಿದ್ದಾರೆ. ಅವ್ರಿಗೆ ಇವತ್ತು ಯಾವುದೇ ಒಂದು ಉದ್ಯೋಗಕ್ಕೆ ಕಾಲ್ ಫಾರ್ಮ್ ಮಾಡಿದ್ರೆ ಅರ್ಜಿ ಹಾಕ್ಬೇಕಂದ್ರೆ ಅವ್ರ ವಯೋಮಿತಿ ಇವತ್ತು ಮೀರ್ತಾ ಇದೆ. ಹಾಗಾಗಿ ನಾವು ಪ್ರಮುಖವಾಗಿ ಇವತ್ತು ಏನದಂದ್ರೆ ಕಳೆದ ಆರು ಏಳು ವರ್ಷದಿಂದ ಏನು ನೇಮಕಾತಿ ನಡೆದಿಲ್ಲ. ಹಾಗಾಗಿ ಎಲ್ಲ ಒಂದು ಏನು ಉದ್ಯೋಗ ನಿರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರಿಗೆ ಒಂದು ಐದು ವರ್ಷ ಕನಿಷ್ಠ ವಯೋಮಿತಿ ಸಡಲಿಕೆನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ವಿ. ಜೊತೆಗೇನೆ ಬರೇ ಐದು ವರ್ಷ ಸಡಲಿಕೆ ಮಾಡಿ ಸುಮ್ಮನೆ ಕುಂತ್ರೆ ಸಾಕಾಗಲ್ಲ. ಈಗೇನ್ ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷದ ಎಂಬತ್ತು ನಾಲ್ಕು ಸಾವಿರ ಉದ್ಯೋಗ ಖಾಲಿದೆ ಮತ್ತು ಕೇಂದ್ರ ಸರ್ಕಾರದಲ್ಲಿ ಸುಮಾರು ಎಲ್ಲ ಇಲಾಖೆ ಸೇರಿಸಿದ್ರೆ ಐವತ್ತು ಲಕ್ಷ ಉದ್ಯೋಗಗಳ ಖಾಲಿದೆ. ಅದು ನೇಮಕಾತಿ ನಡಿಬೇಕು. ಇವತ್ತು ಇವತ್ತು ನೇಮಕಾತಿ ಇರೋದಿಲ್ಲ. ಅದನ್ನು ಬಿಟ್ಟು ಎಲ್ಲ ಕಡೆ ಇವತ್ತು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ನಡೀತಾ ಇದೆ. ಅದನ್ನು ನಾವು ಖಂಡಿಸ್ತಿದ್ವಿ ಸ್ನೇಹಿತರೆ. ಇವತ್ತು ಅದು ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಇವತ್ತು ಪತ್ರಿಕೆಯಲ್ಲಿ ಬಂದಿದೆ, ಇಡೀ ದೇಶದಾದ್ಯಂತ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಶಾಲೆಗಳು ಏಕೋಪಾಧ್ಯಾಯ ಶಾಲೆಗಳಿದೆ ಅಂತೆ. ಕರ್ನಾಟಕದಲ್ಲಿ ಇಪ್ಪತ್ತೆರಡು ಸಾವಿರ ಶಾಲೆಗಳು ಏಕೋಪಾಧ್ಯಾಯ ಶಾಲೆಗಳಿದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ಇದು ಮೂರು ಕೋಟಿ ಜನಸಂಖ್ಯೆ ಇದ್ದಾಗ ಮೂರು ಕೋಟಿ ಜನಸಂಖ್ಯೆ ಇದ್ದಾಗ ಏಳು ಲಕ್ಷ ಉದ್ಯೋಗಗಳು ಮಂಜೂರಾಗ್ಯಾವ ಸರ್ಕಾರಿ ಈ ಇಲಾಖೆಯಲ್ಲಿ. ಇವತ್ತು ಈಗೆಲ್ಲ ಸಿದ್ದರಾಮಯ್ಯ ಎರಡು ಸಾವಿರದ ಹದಿಮೂರರಾಗ ಮುಖ್ಯಮಂತ್ರಿ ಆದಾಗ ಹೇಳ್ತಿದ್ರು ಅಸೆಂಬ್ಲಿಯಲ್ಲಿ ಸ ರಾಜ್ಯ ಸರ್ಕಾರದ ಸರ್ಕಾರಿ ಇಲಾಖೆಯಲ್ಲಿ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ಉದ್ಯೋಗಗಳು ಖಾಲಿದೆ ಅಂತೇಳಿ ಕಳೆದ ಬಾರಿ ಇದ್ದಾಗ ಹೇಳಿದ್ರು. ಈಗಲೂ ಕೂಡ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಉದ್ಯೋಗಗಳು ಖಾಲಿದೆ. ಆದ್ರೆ ಅದು ನೇಮಕಾತಿ ಅನ್ನೋದಿಲ್ಲ. ಯಾವಾಗಾದ್ರೂ ಯುವಕರು ನಮಗೆ ಉದ್ಯೋಗ ಕೊಡಿ ಅಂತ ಬೀದಿಗಳದಾಗ ಏನ್ ಮಾಡ್ತಾರೆ ಅಂದ್ರೆ ಕಣ್ಣೊರ್ಸೋಕ್ಕೋಸ್ಕರ ಒಂದು ಐನೂರು ಸಾವಿರ ಉದ್ಯೋಗಗಳನ್ನೇ ಕಾಲ್ ಫಾರ್ಮ್ ಮಾಡ್ತಾರೆ. ಇದ್ರ ಪರಿಣಾಮ ಏನಾಗುತ್ತೆ? ಮೊನ್ನೆ ಮಧ್ಯಪ್ರದೇಶದಲ್ಲಿ ಒಂಬತ್ತು ಸಾವಿರ ಪೊಲೀಸ್ ಉದ್ಯೋಗಗಳಿಗೆ ಕಾಲ್ ಫಾರ್ಮ್ ಮಾಡಿದ್ರೆ ಒಂಬತ್ತು ಲಕ್ಷ ಅರ್ಜಿ ಬಂದಿದೆ. ಹದಿನೆಂಟು ಪ್ಯೂನ್ ಪೋಸ್ಟು ರಾಜಸ್ಥಾನದಲ್ಲಿ, ಅದಕ್ಕೆ ಹನ್ನೆರಡು ಸಾವಿರ ಜನ graduates, post post graduates, engineers, lawyers ಅರ್ಜಿ ಹಾಕಿದ್ದಾರೆ ಕೇವಲ ಒಂದು ಹದಿನೆಂಟು ಪ್ಯೂನ್ ಪೋಸ್ಟ್ಗೆ. ಇನ್ನೊಂದು ಕಡೆ ಮತ್ತೆ ಇದು ಯಾವುದು ನಾವು ಪೌರ ಕಾರ್ಮಿಕರೇನಂತ ಕರಿತೀವಿ, ಅದಕ್ಕೆ ಸುಮಾರು ನಲವತ್ತಾರು ಸಾವಿರ ಜನ ಎಲ್ಲ ಥರದ ಪದವೀಧರ ಅರ್ಜಿ ಹಾಕಿದ್ರು. ಇವತ್ತಿನ ಈ ದೇಶದ ಒಂದು ನಿರುದ್ಯೋಗದ ಸಮಾಜ ಚಿತ್ರಣ. ಇಲ್ಲಿ ಅಧಿಕಾರಕ್ಕೆ ಬರ್ತಕ್ಕಂಥ ಸರ್ಕಾರಗಳು ಕೇವಲ ಆಶ್ವಾಸನೆ ಕೊಡ್ತಾರೆ, ಯುವಕರಿಗೆ ಒಂದು ಉದ್ಯೋಗ ಕೊಡೋ ದಿಕ್ಕಿನಲ್ಲಿ ಯಾವುದೇ ಪಾಲಿಸಿಗಳಿಲ್ಲ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡೋದೇನೆಂದ್ರೆ, ಇರ್ತಕ್ಕಂಥ ಖಾಲಿ ಉದ್ಯೋಗಗಳನ್ನ ಭರ್ತಿ ಮಾಡಬೇಕು, ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಿದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.